ಹಾಗೆ ನಮ್ಮ ಸೀಮೆಯ ಹಾಗೆ ಗ್ರಾಮದ ಮತ್ತು ಈ ಸ್ಥಳದ ಸಮಸ್ತ ದೇವದೈವ ಸಾನ್ನಿಧ್ಯಗಳನ್ನು, ಗುರು ಹಿರಿಯರನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು, ಕರ್ನಾಟಕ ಸರ್ಕಾರದ ನೇತೃತ್ವದಲ್ಲಿರುವಂಥ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ನಿರ್ದೇಶನದಂತೆ, ವಿಶೇಷವಾಗಿ ಗೋಪಾಲಕೃಷ್ಣ ಅನುಗ್ರಹದಂತೆ ವ್ಯವಸ್ಥಾಪನಾ ಸಮಿತಿಯ ರಚನೆಯಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಅಂತ ಹೇಳಿ ಸಭೆಯನ್ನು ಕರೆದಿದ್ದಾರೆ ಆಡಳಿತಾಧಿಕಾರಿಗಳು. ಈ ಸಂದರ್ಭದಲ್ಲಿ ಮಹಾ ಸನ್ನಿಧಾನದಲ್ಲಿ ನಾವು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವುದು. ನಾವು ಮನುಷ್ಯರು, ಒಂದು ತುಳುವಿನಲ್ಲಿ ಶಬ್ದ ಉಂಟು, ಚರ್ಮ ದೃಷ್ಟಿ ಮಾಯದ ದೃಷ್ಟಿ ಅಂತ. ಹಾಗೆ ನಾವು ಮನುಷ್ಯರಾಗಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಜ್ಞಾತ ಅಜ್ಞಾತ ಹಲವಾರು ತಪ್ಪುಗಳು, ಗೊತ್ತಿದ್ದು ಗೊತ್ತಿಲ್ಲದೆ, ಹಾಗಾಗಿ ಅಂತಹ ತಪ್ಪುಗಳ, ದೋಷಗಳ, ತೊಂದರೆಗಳ ಇದ್ದರೆ ಅದೆಲ್ಲವನ್ನು ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ಪೂರ್ಣ ಮನಸ್ಸಿನಿಂದ, ಮುಕ್ತ ಮನಸ್ಸಿನಿಂದ ಕ್ಷಮೆ ಕೊಟ್ಟು, ಕ್ಷಮೆ ನೀಡಿ ನಮ್ಮನ್ನು ಉತ್ತರೋತ್ತರವಾಗಿ ಸರ್ವ ಸನ್ಮಂಗಲವನ್ನು ಪ್ರಾಪ್ತಿ ಮಾಡಿ ರಕ್ಷಣೆ ಮಾಡಿಕೊಂಡು ಬರಬೇಕು. ಮುಂದೆಯೂ ಈ ಸಾನ್ನಿಧ್ಯದ ಸೇವೆಯನ್ನು ಮಾಡುವುದಕ್ಕೆ ಯಾವೆಲ್ಲ ಅನುಕೂಲತೆಗಳು ಬೇಕು ಅದನ್ನು ಅನುಗ್ರಹಿಸಬೇಕು. ಇಲ್ಲಿರುವಂಥ ತೊಂದರೆಗಳು, ಗೊಂದಲಗಳು ಅದೆಲ್ಲ ಅತಿ ಶೀಘ್ರ ನಿವಾರಣೆಯಾಗಿ ಇಡೀ ಸಮಾಜಕ್ಕೆ ಸುಭಿಕ್ಷೆ, ಶಾಂತಿ, ನೆಮ್ಮದಿ ಪ್ರಾಪ್ತವಾಗುವಂತಾಗಬೇಕು ಅಂತ ಹೇಳಿ ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯ ಪುಣ್ಯ ಸನ್ನಿಧಾನದಲ್ಲಿ ಮಂಗಳ ಮುಹೂರ್ತದಲ್ಲಿ ನಾವೆಲ್ಲರೂ ಸೇರಿಕೊಂಡು ಮಾಡುವಂಥ ಭಕ್ತಿಯ ಪ್ರಾರ್ಥನೆ. ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಓಕೆ, ಮೊದಲಿಗೆ ಎಲ್ಲರಿಗೂ ನಮಸ್ಕಾರಗಳು. ಧಾರ್ಮಿಕ ದತ್ತಿ ಇಲಾಖೆಯ ನಿರ್ದೇಶನದಂತೆ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಮಂಚಿ-ಕೊಳ್ನಾಡು ಇದರ ನೂತನ ವ್ಯವಸ್ಥಾಪನಾ ಸಮಿತಿಗೆ ಸದಸ್ಯರನ್ನು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಇವತ್ತಿನ ದಿನ ದೇವರ ಅನುಗ್ರಹದಂತೆ ತಮ್ಮೆಲ್ಲರ ಸೇರಿಸಿಕೊಂಡು ಒಬ್ಬರನ್ನ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಲಿಕ್ಕೆ ಇದ್ದೇವೆ. ಈ ಸಮಿತಿ ಆದ ನಂತರ ದೇವರ ಇನ್ನು ಅಭಿವೃದ್ಧಿ ಕೆಲಸ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಆಶಿಸಿಕೊಂಡು, ಈ ಅಧ್ಯಕ್ಷರ ಪ್ರಕ್ರಿಯೆ ಕಾರ್ಯದಲ್ಲಿ ತಾವೆಲ್ಲರೂ ಯಾರು ಅಧ್ಯಕ್ಷರು ಆಗಬೇಕು ಅಂತ ತಾವು ಯಾರು ಸೂಚಿಸ್ತೀರೋ ಒಬ್ಬರು ಸೂಚಿಸಿ, ಅದಕ್ಕೊಬ್ಬರು ಅನುಮೋದಕರು ಬೇಕಾಗುತ್ತೆ. ಮತ್ತು ಸೂಚನೆ ಮಾಡಬೇಕು, ಒಬ್ಬರು ಸೂಚನೆ, ಒಬ್ಬರು ಅನುಮೋದಕರು.
ಸಮ್ಮತಿ.
ಅವರು ಓಕೆ, ನಾನು ಅನುಮೋದನೆ.
ಎಲ್ಲರೂ ಒಪ್ಪಿಗೆ ಇದ್ದೀರಾ?
ಸೀತಣ್ಣ.
ಶೆಟ್ರೆ, ಶೆಟ್ರೆ, ಶೆಟ್ರೆ.
ಲಿಪುಣಿ.
ನಾವು ಹೇಳಿ ಕೇಳಿಸ್ತಾ?
ಹಾಂ, ಕೇಳಿ ಕೇಳ್ತೆ.
ಈಗ ನೂತನ ಸಮಿತಿಗೆ ಅಧ್ಯಕ್ಷರಾಗಿ ನಮ್ಮ ಕೈಯೂರು ನಾರಾಯಣ ಭಟ್ರನ್ನ ಹೆಸರನ್ನ ನಮ್ಮ ವಕೀಲರು ಸೂಚನೆ ಮಾಡಿದ್ದಾರೆ.
ನಾನು ಅನುಮೋದನೆ ಮಾಡ್ತೀನಿ.
ಅದನ್ನ ಜಯರಾಮ್ ಶೇಖರ್ ಅವರು ಅನುಮೋದನೆ ಕೊಟ್ಟಿದ್ದಾರೆ.
ಆಯ್ತು ಸರ್.
ಎಲ್ಲ ಒಪ್ಪಿಗೆ ಇದೆ ತಾನೇ? ಓಕೆ. ದಯಮಾಡಿ ಅಧ್ಯಕ್ಷರು ಬನ್ನಿ.
ಸರ್, ಒಂದು ಕ್ರಮ ಅದು.
ಹೌದು, ಅದೇ. ಅದಕ್ಕೆ ನಾನು ಮೊದಲಿಗೆ ಕೂತ್ಕೊಂಡು.
ಹೌದು.
ಈಗ ಅಧ್ಯಕ್ಷರಿಂದ ಆಯ್ಕೆ ಆಗಿದೆ. ಮುಂದಿನ ಪ್ರೊಸೀಜರ್ ಪ್ರಕ್ರಿಯೆಯನ್ನು ಶುರು ಮಾಡ್ತೀವಿ.
ಬ್ರಹ್ಮಕಲಶ ಆದ ದಿವಸ ತಂತ್ರಿ ವರೇಣ್ಯರು ಯಾವ ರೀತಿ ನಡ್ಕೊಳ್ಬೇಕು ಅಂತ ಹೇಳಿದಾರ, ಆ ರೀತಿಯನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು ಅಂತ ನಾನು ನಮ್ಮ ಮಾನ್ಯ ಇವರಲ್ಲಿ ವಿನಂತಿಸಿಕೊಳ್ತೇನೆ. ಅದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಮನೆತನದ ದೇವರನ್ನು, ಹಿರಿಯರನ್ನು ಮತ್ತು ಈ ಸ್ಥಳದ ಸಮಸ್ತ ದೇವದೇವ ಸಾನ್ನಿಧ್ಯಗಳನ್ನು, ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯನ್ನು ಭಕ್ತಿಯಿಂದ ಮೊತ್ತ ಮೊದಲು ತಲೆಬಾಗಿ ಸ್ಮರಿಸ್ತಾ ಇದ್ದೇನೆ. ಇವತ್ತು ನಮಗೆಲ್ಲ ಒಂದು ಸಂತೋಷದ ದಿನ, ಅಕ್ಷಯ ತದಿಗೆ. ಏನು ಇವತ್ತು ನಾವು ಕೆಲಸ ಕಾರ್ಯಗಳು ಒಳ್ಳೆಯದನ್ನು ಮಾಡ್ತೇವೆ, ಅದೆಲ್ಲವೂ ಅಕ್ಷಯ ಆಗ್ತದೆ ಅಂತ ಪ್ರತೀತಿ. ಅದರ ಒಟ್ಟಿಗೆ ಬಸವೇಶ್ವರ ಜಯಂತಿ ಕೂಡ, ಹಾಗೆ ಡಬಲ್ ಧಮಾಕ ಅಂತ ಹೇಳ್ತಾರೆ. ಅಂತಹ ಒಂದು ಸುವರ್ಣ ಅವಕಾಶದಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ಈ ದೇವಸ್ಥಾನದ ನೂತನ ವ್ಯವಸ್ಥಾಪನಾ ಸಮಿತಿಯ ರಚನೆಯಾಗಿ ಅಧ್ಯಕ್ಷ ಸ್ಥಾನವನ್ನು ನನ್ನ ಪಾಲಿಗೆ ನೀವು ಬಿಟ್ಟುಕೊಟ್ಟಿರುವಂಥದ್ದು ವಿಶೇಷವೂ ಹೌದು. ಕೃತಜ್ಞತಾಪೂರ್ವಕ ನಾನು ಸ್ವೀಕರಿಸ್ತಾ ಇದ್ದೇನೆ. ಮತ್ತು ನಿಮ್ಮೆಲ್ಲರ ಸಹಾಯ, ಸಹಕಾರ, ಮಾರ್ಗದರ್ಶನ, ಪ್ರೋತ್ಸಾಹ ನಿಮ್ಮ ಮೂಲಕವಾಗಿ ಇಡೀ ಸಮಾಜದ ಶಕ್ತಿ ಇಲ್ಲಿಗೆ ಹರಿದು ಬರಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಎಲ್ಲ.
ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ವಿಷಯ, ನಂದು ಒಂದು ಕ್ರಮ ಏನು ಅಂತ ಹೇಳಿದರೆ, ಒಂದು ಕೆಲಸಕ್ಕೆ ಕೈ ಹಚ್ಚಿದರೆ ಅದು ಅತಿ ಶೀಘ್ರ ಆಗಬೇಕು ಅಂತ. ಕೆಲವು ಸಲ ಅದುವೇ ಒಂದು ಗಡಿಬಿಡಿ ಆಗುವುದು ಉಂಟು, ಇಲ್ಲ ಅಂತಿಲ್ಲ, ತಪ್ಪಾಗಬೇಕು. ಮನೆಯಲ್ಲಿ ಒಂದು ಪೈಪು ಫಿಟ್ಟಿಂಗ್ ಮಾಡೋದು, ಅವನಿಗೆ ಬೈಯಿದೆ, ಅದು ಆತ ಬರ್ತದಾಯ್ತು ಅನ್ನೋ ಹಾಗೆ ಅದು ನಮ್ಮದು ಕೆಟ್ಟ ಅಭ್ಯಾಸ. ಆದರೆ ಅದು ಒಳ್ಳೆಯ ಅಭ್ಯಾಸ ಹೌದು ಅಂತ ಹೇಳೋದಕ್ಕೆ ಎರಡು ಮಾತಿಲ್ಲ. ಯಾಕೆಂತ ಹೇಳಿದರೆ, ಈಗ ಶ್ರೀಯುತರು ಹೇಳಿದಾಗೆ ಕೇವಲ 3 ತಿಂಗಳ ಅವಧಿಯಲ್ಲಿ, ಸ್ವಲ್ಪ ನಾವು ಯೋಚನೆ, 3 ತಿಂಗಳು, ಡಿಸೆಂಬರ್ 27ಕ್ಕೆ ಶಿಲಾನ್ಯಾಸ ಎರಡನೇ ಶ್ರೀಗಳು, ತೀರ್ಥ ಮಂಟಪ ಮತ್ತು ಈ ಗರ್ಭಗುಡಿ ಶಿಲಾಮಯವಾಗಿ ಏಪ್ರಿಲ್ 28ಕ್ಕೆ ಬ್ರಹ್ಮಕಲಶ ಹೇಗಿದೆ ಭಗವಂತನ ಅನುಗ್ರಹ. ಆ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗಬೇಕು ಅಂತ ಹೇಳುವಂಥದ್ದು ಉದ್ದೇಶ. ಅದಕ್ಕೋಸ್ಕರ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳಿಕೊಳ್ತೇನೆ. ನಾನು ಯಾರನ್ನೂ ಕೂಡ ಅವಿಶ್ವಾಸವಾಗಿ ನಡೆಸಿಕೊಳ್ಳುವುದಿಲ್ಲ, ವಿಶ್ವಾಸಪೂರ್ವಕ ನಡೆಸಿಕೊಳ್ತೇನೆ. ನಂದು ಒಂದು ಚಿಂತನೆ ಇದೆ, ಈ ಪ್ರಪಂಚದಲ್ಲಿರುವ ಎಲ್ಲ ವ್ಯಕ್ತಿಗಳಿಗಿಂತ ಅತಿ ಸಣ್ಣವ ನಾನು ಅಂತ ನನ್ನ ಮನಸ್ಸಲ್ಲಿ ಯಾವಾಗಲೂ ಹಾಗೆ. ಅದನ್ನು ನೆನಪಿಟ್ಟುಕೊಂಡು ಎಲ್ಲರನ್ನೂ ನಾನು ಪ್ರೀತಿ ವಿಶ್ವಾಸ ನಡೆಸಿಕೊಳ್ಳುವಂಥದ್ದು. ಅರ್ಥ ಮಾಡಿಕೊಳ್ಳುವವರು ಅರ್ಥ ಮಾಡಿಕೊಳ್ತಾರೆ, ಇಲ್ಲದವರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಗ ಏನಾಗ್ತದೆ ಅಂತ ಹೇಳಿದರೆ, ಕೆಲವು ಸಲ ಮಾತುಗಳು ರಫ್ ಇರ್ತದೆ. ಉದಾಹರಣೆಗೆ ಇವರಿಗೂ ಹೇಳಿದೆ, ಅವರಿಗೂ ಹೇಳಿದೆ, ಮರ್ಯಾದೆ ಬರ್ತದೆ, ಬರ್ತದೆ ಮಾರ್ರೆ ಅಂತ. ಕೆಲವು ಸಲ ಅದು ಕಿರಿಕಾಗುವುದು, ಇದು ಅಂಚಿನದಾಯ್ತು, ಇದು ನಮ್ಮದು ಇಲ್ಲ ಅಂತ ತುರುಕುಂಡು ಮುಂಬರದಾಯ್ತು ಅಂತ. ಆದರೆ ಏನಿದ್ರು ಕೂಡ ಪಬ್ಲಿಕ್ ಇದು ದೇವಸ್ಥಾನ ಇವತ್ತಿನಿಂದ ನಮ್ಮನ್ನೀಗ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಶುದ್ಧ ಹಸ್ತರಾಗಿ, ಪ್ರಾಮಾಣಿಕರಾಗಿ, ಶ್ರದ್ಧೆಯಿಂದ ಇಲ್ಲಿಯೇ ಕೆಲಸ ಮಾಡಬೇಕು ಅಂತ. ಅದಕ್ಕೆ ಸಾಮಾನ್ಯ ಮತ್ತು ಬದ್ಧತೆ ಅಂತ. ಆ ಬದ್ಧತೆ ನಮ್ಮಲ್ಲಿರಬೇಕು. ಈಗ ಒಂದು ಮೀಟಿಂಗು, ಈಗ ನಾವೆಲ್ಲ ವಕೀಲರು ಮಂಗಳೂರಿಂದ ಬಂದಿದ್ದಾರೆ, ಗ್ರೇಟ್. ಅವರ ವಕೀಲ ಇದನ್ನು ಬಿಟ್ಟು ಇವತ್ತು ಇನ್ನೀಗ ನಾಳೆಯಿಂದ ರಜೆ ಅವರಿಗೆ ಕೋರ್ಟು, ಅದನ್ನೆಲ್ಲ ಬಿಟ್ಟು 10 ಕಾಲಕ್ಕೆ ನನಗೆ ಅವರು ಫೋನ್ ಮಾಡ್ತಾರೆ, ನಾನು ಗೋಶಾಲೆಯಲ್ಲಿದ್ದೆ. ಹಾಗೆ ಅಂದರೆ ಟೈಮ್ ಲೇಟ್ ಆಯಿತು ಅಂತಿದ್ರೆ ಏನಾಗ್ತದೆ ಅಂತ ಹೇಳಿದರೆ ಅಸ್ತವ್ಯಸ್ತ ಆಗ್ತದೆ, ಎಲ್ಲರಿಗೂ ಒಂದು ಕಿರಿಕ್ ಆಗ್ತದೆ. ಈಗ ನಿಜವಾಗಿ ನಾನು 11:30 12ಕ್ಕೆ ಹೊರಡ್ಬೋದಿತ್ತು, ಲೇಟ್. ಹಾಗೆ ಇನ್ನು ಈ ಮೀಟಿಂಗನ್ನು ಮುಂದಿನ ದಿನಗಳಲ್ಲಿ ಮಾತಾಡೋಣ. ನಾವೊಂದು ಫಿಕ್ಸ್ ಮಾಡಬೇಕು, ತಿಂಗಳ ಮೊದಲ ಆದಿತ್ಯವಾರವ ಅಥವಾ ಮೊದಲ ಹೇಗೆ ನಮಗೆ ಎಲ್ಲರಿಗೆ ಅನುಕೂಲ ನೋಡಿ ಆ ಥರ ಫಿಕ್ಸ್ ಮಾಡಿದರೆ ಪ್ರತಿ ಸಲ ನೆನಪಿಸುವ ಕೆಲಸ ನಾವು ಮಾಡ್ತೇವೆ. ಆದರೆ ಅದು ನಮ್ಮ ಮನಸ್ಸಲ್ಲಿರ್ತದೆ, ಆ ತಿಂಗಳ ಮೊದಲ ಆದಿತ್ಯವಾರ 4 ಗಂಟೆಗೆ ಅಥವಾ 5 ಗಂಟೆಗೆ ಮೀಟಿಂಗ್ ಅಂತ ಆ ಥರ ಒಂದು ಫಿಕ್ಸ್ ಮಾಡೋಣ. ಮತ್ತು ಒಂದೊಂದೇ ಹಂತ ಹಂತವಾಗಿ ದೇವಸ್ಥಾನದ ಅಭಿವೃದ್ಧಿಯ ಕೆಲಸದಲ್ಲಿ ನಾವು ತೊಡಗಿಸಿಕೊಳ್ಳೋಣ. ನಿಧಾನ ಅಲ್ಲ, 3 ವರ್ಷ ಒಂದು 3 ವರ್ಷ ಈಗ ನೋಡ್ತಾ ನೋಡ್ತಾ ಕಳೆದು ಹೋಗ್ತೇವೆ ನೋಡಿ, ಕರೆಕ್ಟ್ 3 ವರ್ಷಕ್ಕೆ ನಾಡ್ದು ಬಂತು ಆಶ್ಚರ್ಯ ಆಗೋಗುತ್ತೆ. ಅಷ್ಟರ ಒಳಗೆ ನಮ್ಮ ಕೆಲವು ಯೋಜನೆಗಳಲ್ಲಿ ನಾನು ಸಣ್ಣಕ್ಕೆ ನೆನಪಿಸ್ತೇನೆ. ಇವರು ಅಧಿಕಾರಿಗಳು ಇರುವುದರಿಂದ ನಾನು ಹೇಳಬೇಕು ಅಂತ ನಿಮಗೆಲ್ಲ ಗೊತ್ತಿದೆ. ಒಂದು ಇಲ್ಲಿ ಸ್ಥಳ ಇನ್ನೊಂದೆರಡು ದೇವಸ್ಥಾನಕ್ಕೆ ಬರಬೇಕು. ಒಂದು ಈ ಅಡಿ ಸ್ಥಳ.
ಪರಂಬೋಗ್ತದೆ. ಅದಕ್ಕೆ ಮೊನ್ನೆ ಒಬ್ಬರು ಹೇಳಿದರು, ಅರ್ಜಿ ಕೊಡಿ ನಾವು ಮಾಡಿಸಿಕೊಡ್ತೇವೆ ಅಂತ. ಮಾಡೋದಿರಲಿ, ಅದೊಂದು ರಿಕ್ವೆಸ್ಟ್. ಇನ್ನೊಂದು 68 ಸೆನ್ಸ್ ಜಾಗ ಕೆಳಗೆ ದಾನಶಾಸನದ ಭೂಮಿ ಇದಕ್ಕೆ ಬರಲಿಕ್ಕೆ ಬಾಕಿ ಇದೆ. ಅದೆಲ್ಲ ಡಾಕ್ಯುಮೆಂಟ್ ರೆಡಿ ಆಗಿದೆ. ಅದು ಹಿಂದಿನ ಸಮಿತಿಯವರೇನೋ ಅವರಿಗೆ ಡೌಟ್ ಆಯಿತಾ ಅಥವಾ ಟೈಮ್ ಆಯಿತಾ ನನಗೆ ಗೊತ್ತಿಲ್ಲ, ಬಾಕಿ ಇದೆ. ಅದು ಒಂದು ಅರ್ಜೆಂಟ್ ಆಗಬೇಕು. ಅಂದರೆ ಬರುವಂಥದ್ದು ಇವತ್ತು ಅಕ್ಷಯ ತದಿಗೆ ಸ್ವಲ್ಪ ಬರಲಿ ಅಂತ.
ದೇವರ ಭಂಡಾರಕ್ಕೆ.
ಹಾಗೆ ಇನ್ನು ಇಲ್ಲಿಯ ಒಳಗಿನ ವಿಷಯಗಳು, ಇದು ನಾನು ವಿಷಯವನ್ನು ಪ್ರಸ್ತಾಪ ಮಾಡೋದು, ನೀವೆಲ್ಲರೂ ಅದಕ್ಕೆ ಸರಿಯಾದ ಚರ್ಚೆ ಮಾಡಬೇಕು. ತಂತ್ರಿಗಳು ಅವತ್ತು ಮಂಕುಡೆ ರಾಮಕೃಷ್ಣ ತಂತ್ರಿಗಳು ಇದ್ದೇ, ಈಗಲೇ ಗೊತ್ತುಂಟು, ರಾಮಕೃಷ್ಣ ತಂತ್ರಿಗಳು ಇದ್ದಾರೆ ಅವರ ಹಿರಿಯರು. ಆ ರೀತಿಯಲ್ಲಿ ಅವರು ಇದ್ದು ಇಲ್ಲಿ ಪ್ರಾರ್ಥನೆ ಮಾಡಿದ್ರು, ಪುಸ್ತಕ ಇದೆ ಅದು ಒಳಗೆ. ಅದರಲ್ಲಿ ಏನು ಹೇಳಿದೆ ಅಂತ ಹೇಳಿದರೆ, ಪರ್ವ ದಿನಗಳು 108 ತೆಂಗಿನಕಾಯಿ ಗಣ ಹೋಮ ಆಗ್ತಾ ಇದ್ದದ್ದನ್ನು 12 ತೆಂಗಿನಕಾಯಿಗೆ ಇಳಿಸಿದ್ರು. ಈ ಬ್ರಹ್ಮಕಲಶ ಟೈಮಲ್ಲಿ ವಿಧಿ ನಿರ್ಣಯ ಅಂತ ಹೇಳಿ ಅದು ವಿಶೇಷ ಪ್ರಾರ್ಥನೆ.
ಹೌದು.
ಆನಂತರ ಅದೇ ರೀತಿ ಮುಂದುವರ್ಕೊಂಡು ಬರಬೇಕು.
ಹೌದು.
ಇಲ್ಲಿ ಅದೆಲ್ಲ ಈಗ ಸ್ವಲ್ಪ ವ್ಯತ್ಯಾಸ ಆದದ್ದು ಕಾಣ್ತದೆ.
ಹೌದು.
ಹಾಗೆ ನೀವೆಲ್ಲ ಅದನ್ನು ಹೇಗೆ ಅಂತ ಮಾತಾಡಬೇಕು. ಹಾಗೆ ಇರಲಿಯಾ ಅಥವಾ ಅದು ಸಣ್ಣ ಬದಲಾವಣೆ, ಬದಲಾವಣೆ ಅಲ್ಲ, ಬದಲಾವಣೆ ಆದದ್ದನ್ನು ನಾವು ಸರಿ ದಾರಿಗೆ ತರುವುದು. ಈಗ ಹಿಂದೆ ಇದ್ದನ್ನು ಬದಲಾವಣೆ ಮಾಡಿದ್ದಾರೆ, ಅದನ್ನು ಸರಿ ದಾರಿಗೆ ತರಬೇಕು. ಇನ್ನೊಂದು ಮುಖ್ಯವಾಗಿ ನಾನು ನೋಡ್ತಾ ಇರೋದು, ಈ ದೇವಸ್ಥಾನದ ಒಳಗೆ ನಮಗೆ ಯಾರಿಗೂ ಊಟ ಮಾಡುವುದ, ಚಹಾ ಕುಡಿಯುವುದ, ಅವಲಕ್ಕಿ ತಿನ್ನುವುದ ಇತ್ಯಾದಿಗಳು ನಿಷಿದ್ಧ.
ಹೌದು.
ಈಗ ನಿಷಿದ್ಧ ಅಂತೇಳಿ ಈಗಿನ ಕಾಲದಲ್ಲಿ ಏನು ಹೇಳ್ತಾರೆ, ಹೌದಾನೆ ತಿನ್ನಿರಬಲ್ಲಿ ಅಂತ ಹೇಳ್ತಾರೆ. ಅದನ್ನು ಆಚರಣೆ ಮಾಡಿದರೆ ಯಾರೋ ವಿಷಯಕ್ಕಲ್ಲ, ಅದು ನಮಗೇ ಒಳ್ಳೆಯದು.
ಹೌದು.
ಇದೊಂದು ಸಾನ್ನಿಧ್ಯ, ಇದರೊಳಗೆ ಬರುವ ಒಂದು ವೈಬ್ರೇಷನ್ ಇದೆ, ಅದು ಉಳಿಬೇಕು, ಸಾನ್ನಿಧ್ಯ ಶಕ್ತಿ ಉಳಿಬೇಕು ಅಂತಿದ್ರೆ ನಾವು ಶಿಸ್ತು ಕಾಪಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು.
ಹೌದು.
ಈಗ ಇವತ್ತು ನಮಗೆ ಅಲ್ಲಿ ನೈವೇದ್ಯ ಆಗುವಂಥದ್ದು ಗ್ಯಾಸಿನಲ್ಲಿ ಸರ್ವತಾ ತಪ್ಪು.
ಹೌದು.
ಈಗ ಮೊನ್ನೆ ಕೂಡ ತಂತ್ರಿಗಳು ಹೇಳಿದ್ರು, ಕಾರ್ತಿಕ ತಂತ್ರಿಗಳು, ಎಂಥದ್ದು ದಿನಕ್ಕೆ ಒಂದು ಸೇರು ಅದು ಬಿಳ್ತಿಗೆ ಅಕ್ಕಿ ಅರ್ಧ ಗಂಟೆಯಲ್ಲಿ ಬೇಯ್ತದೆ, ಅದಕ್ಕೆ ಗ್ಯಾಸ್ ಬೇಕಾ ಇಲ್ಲಿ ಅಂತ ಹೇಳಿದ್ದಾರೆ. ಹಾಗೆ ಈ ರೀತಿ ಕೆಲವಾರು ಸಣ್ಣ ಪುಟ್ಟ ಸಣ್ಣ ಪುಟ್ಟ ತೊಡಕುಗಳಿದೆ, ಅದನ್ನೆಲ್ಲ ಸರಿ ಮಾಡಿಕೊಂಡು ಹೋಗಬೇಕು ನನ್ನ ಅಭಿಪ್ರಾಯ. ಈಗ ನಾವು ವಾರದ ಭಜನೆ ಅಂತ ಇದ್ದದ್ದು ನಮ್ಮ ಮೊದಲು, ಅದನ್ನು 15 ದಿವಸಕ್ಕೊಮ್ಮೆ ಮಾಡಿದ್ದಾರೆ.
ಹೌದು.
ಅದು ಮತ್ತೆ ವಾರದ ಭಜನೆಗೆ ಬರಬೇಕು, ಹಿಂತಿರುಗಬೇಕು. ಇದು ನಾನು ಹೇಳೋದಲ್ಲ, ಅದರ ಬಗ್ಗೆ ಏನಾದ್ರು ಸಂಶಯಗಳಿದ್ದರೆ ಇಲ್ಲಿ ಮಾತಾಡಿ.
ಅಲ್ಲ ಅಲ್ಲ, ಇಲ್ಲ ಇಲ್ಲ, ಹಾಗೆ ಮಾತಾಡಿ ತೀರ್ಮಾನ.
ಮತ್ತು ಈಗ ದಾಖಲೆ ಇದೆ, ಪುಸ್ತಕದಲ್ಲಿ ಬರೆದಿಟ್ಟದ್ದಿದೆ, ಈ ರೀತಿ ನಡ್ಕೊಂಡು ಹೋಗಬೇಕು ಅಂತ.
ಹೌದು.
ಅಷ್ಟೆ.
ಆ
ಬ್ರಹ್ಮೋತ್ಸವ ಏನು ಮಾಡಬಾರ್ದು.
ಹ್ಞೂ
ತಂತ್ರಿಗಳ ಅವತ್ತು ನಿರ್ಣಯ ಮಾಡಿದ್ದು
ಬ್ರಹ್ಮಕಲಶ ಆದಾಯಲೆಕ್ಕನೆ ನಮ್ಮ ಖುಷಿದ.
ಹೌದು,
ಅದು ಮುಂದಿನ ಬ್ರಹ್ಮಕಲಶ ತನಕ ನಾವು ನಡ್ಕೊಂಡು ಹೋಗಬೇಕಾದಂಥ ನಿಯಮಾವಳಿ ಅದು.
ನಿಯಮ ನಿಯಮ. ಹೌದು,
ದೇವರ ಮುಂದೆ ನಾವು ಪ್ರಮಾಣ ಮಾಡಿ ಮಾಡುವಂಥದ್ದು ಅದು ಅದೇ ಪ್ರಕಾರ ಹೋಗಬೇಕು.
ಹಾಂ, ಹೌದು,
ಅದು ನಾವು ಮತ್ತೆ ನನ್ನ ಅನುಕೂಲದಾಗೆ ಬದಲಾವಣೆ ಮಾಡಿದರೆ ಅಲ್ಲಿ ವ್ಯತ್ಯಾಸ ಆಯಿತು, ಆ ತೀರ್ಮಾನಕ್ಕೆ ವ್ಯತ್ಯಾಸ ಅದಾಗಬಾರ್ದು.
ಹೌದು ಹೌದು. ಎಷ್ಟು? ಇನ್ನು ಒಂದು ವಿಷಯವನ್ನು ಹೇಳಿ ಮಾತು ಮುಗಿಸ್ತೇನೆ ಪೂಜೆಗೆ ಹೋಗ್ತಾರೆ. ಈಗ ನಮ್ಮ ಅರ್ಚಕರಾಗಿರುವವರು, ಪ್ರಧಾನ ಅರ್ಚಕರು ಅಂತ ಇಲ್ಲಿರುವವರು, ನಾವು ಹಿಂದೆ ಕೆಲವಾರು.
ಹೌದು ಹೌದು.
ತೊಡಕುಗಳಾಗಿ ಅವರನ್ನು ಎನ್ಕ್ವೈರಿ ಮಾಡಿ ಕಾನೂನು ರೀತಿಯ ಸಸ್ಪೆಂಡ್ ಮಾಡಿದ್ದಾರೆ. ಆನಂತರ ಬಂದ ಸಮಿತಿಯವರು ಅವರಿಂದ ಕ್ಷಮಾಪಣಾ ಪತ್ರ ತಗೊಂಡು 8,000 ಹತ್ರ ಇದೆ ಫೈನ್ ಕಟ್ಟಿಸಿ ಮತ್ತೆ ಅವರನ್ನು ತಗೊಂಡಿದ್ದಾರೆ. ಇದು ಏನು ಅಂತ ಹೇಳಿದರೆ, ಈಗ ನಾವು ಅದರ ಬಗ್ಗೆ ಆಲೋಚನೆ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ನಮ್ಮ ಸಮಿತಿ ಆಡಳಿತದಲ್ಲಿರುವಾಗ ಅವರು ನಮ್ಮ ಮಾತುಗಳನ್ನು ಕೇಳಬೇಕು, ನಾವು ಹೇಳಿದ ರೀತಿಯಲ್ಲಿ ನಡ್ಕೊಳ್ಬೇಕು. ಇದು ನಿಯಮ. ನಮಗೋಸ್ಕರ ಅಲ್ಲ, ದೇವಸ್ಥಾನಕ್ಕೋಸ್ಕರ. ನಮಗೆ ನಾರಾಯಣ ಭಟ್ರು ಹೇಳಿದ್ರೆ, ದೇವರಾಮ ಶೆಟ್ಟರು ಹೇಳಿದ್ರು, ಮಾತಾಡೋದೇ ಬೇಡ. ಆದರೆ ದೇವಸ್ಥಾನದ ನಿಯಮಕ್ಕೆ ಬದ್ಧರಾಗಿರಬೇಕು. ಅದರ ಒಟ್ಟಿಗೆ ಇನ್ನೊಂದು ದೊಡ್ಡ ಸಮಸ್ಯೆ, ಅರ್ಚಕರಿಗೆ ಅಂತ ಒಂದು ಮನೆ ಇದೆ. ಮನೆಯಲ್ಲಿ ಇವರ ತಂದೆಯವರು ಒಟ್ಟಿಗೆ ಇರುವುದು. ಇವರ ತಂದೆ ಏನು ಮಾಡಿದ್ದಾರೆ ಅಂತಂದರೆ, ಸಿವಿಲ್ ಕೋರ್ಟ್ ಬಂಟ್ವಾಳದಲ್ಲಿ ಒಂದು ಕೇಸ್ ಹಾಕಿದ್ದಾರೆ. ಕೇಸ್ ಹಾಕಿ ಟೆಂಪರರಿ ಇಂಜೆಕ್ಷನ್ ತೆಗೆದಿದ್ದಾರೆ. ಆ ಕೇಸನ್ನು ವಿಡ್ರಾ ಮಾಡಬೇಕು ನಿಶ್ಶರ್ತವಾಗಿ. ಅವರು ಇಲ್ಲಿ ಸರಿಯಾಗಿ ಇರಬೇಕು ಅಂತ ಇದು ನನ್ನ ಅಭಿಪ್ರಾಯ, ಗೊತ್ತಿಲ್ಲ, ಕಾನೂನಿನ ವಿಷಯ ನನಗೆ ಹೆಚ್ಚು ಗೊತ್ತಿಲ್ಲ. ನಮಗೆ ಆ ರೀತಿಯಲ್ಲಿ ಅವರು ಬದ್ಧರಾಗಿರಬೇಕು. ಏನು ಹೇಳ್ತೀರಿ?
ಹಾಗೆ
ಈಗ ನೋಡಿ, ಒಂದು ಇದಕ್ಕೆ ವ್ಯತ್ಯಾಸ ಆಯಿತು. ಈಗ ಲೆಕ್ಕಕ್ಕೆ ಪದನಿಮಿತ್ತವಾಗಿ ಅವರು ಸದಸ್ಯರಿದ್ದಾರೆ, ದೇವಸ್ಥಾನದ ಕಾರ್ಯಕಲಾಪಗಳಿಗೆ ಅಲ್ಲಿ ವಿರುದ್ಧವಾಗಿದ್ದಾರೆ. ತಂದೆಯವರೊಟ್ಟಿಗಿದ್ದಾರೆ, ಅಲ್ಲಿ ವಿರುದ್ಧ ವ್ಯವಹಾರ, ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಏನು ಅದರ ಬಗ್ಗೆ ನಿಮಗೆ ಏನು ಅನಿಸ್ತದೆ ನೋಡಿ.
ಕೇಸ್ ನಮಗೆ ಕರ್ಕೊಂಡು
ದೇವಸ್ಥಾನದ ಏನು ಕಟ್ಟುಪಾಡುಗಳು, ನಿಯಮಗಳು, ಅದಕ್ಕೆ ಎಲ್ಲರೂ ತಲೆ
ಹೌದು
ಎಲ್ಲರೂ ಬದ್ಧತೆ
ಬಾಗಬೇಕು.
ಹೌದು.
ಹಾಗೆ.
ಅಲ್ಲ, ಅರ್ಚಕಸ್ಯ ಪ್ರಭಾವೇಣ ಶಿಲಾ ಭವತಿ ಶಂಕ, ಒಂದು ಉಪನಿಷತ್ತು ವಾಕ್ಯ.
ಹೌದು ಹೌದು ಹೌದು.
ಹಾಗಿರುವಾಗ ಹೇಗಿರಬೇಕು ಹಾಗಿರಬೇಕು. ಬಂದವರ ಹತ್ರ ಒಂದು ಪ್ರೀತಿಯಿಂದ ಮಾತಾಡೋದು, ಕೇಳೋದು, ಇದು ಮಾಡೋದು. ಈಗ ನಾನೀಗ ನನ್ನ ಲೆಕ್ಕಾಚಾರ, ನಾನು ಅಧ್ಯಕ್ಷ ಅಂತ ಹೇಳಿದ್ರೆ ನಾನು ನಿಜವಾಗಿ ಅಧ್ಯಕ್ಷ ಅಲ್ಲ, ಅಧ್ಯಕ್ಷ ಗೋಪಾಲಕೃಷ್ಣನೇ, ನಾವೆಲ್ಲರೂ ಒಂದೇ. ಇದು ಯಾಕೆ ಅಂತ ಹೇಳಿದ್ರೆ ಒಂದು ನಿಯಮ ಅಷ್ಟೇ. ಈಗ ನಾನು ಎಲ್ಲರೂ ಅಧ್ಯಕ್ಷ ಅಂತ ಹೇಳಿ ಹೋಗಿ ಇಲ್ಲಿ ದಸ್ಕತ್ ಹಾಕ್ಲಿಕ್ಕೆ ಆಗುದಿಲ್ಲ, ಅದಕ್ಕೊಂದು ಇದಮಿತ್ತ ಅಂತ ಒಬ್ಬ ಬೇಕು ಅಷ್ಟೇ.
ಸರ್ಕಾರದ ಹೌದು
ಬಿಟ್ಟರೆ ನಾನೊಬ್ಬ ಸಾಮಾನ್ಯ ಸ್ವಯಂ ಸೇವಕ ಕಾರ್ಯಕರ್ತ, ಅದೇ ರೀತಿಯಲ್ಲಿ ಇರಬೇಕು ಅಂತ ನಾನು ಹೇಳೋದು.
ಹೌದು.
ಹೌದಲ್ಲ?
ಖಂಡಿತ.
ಈಗ ಯಾರೇ ಅರ್ಚಕರಾಗಲಿ ಇದಾಗಲಿ, ಅವರು ಅವರವರ ಕೆಲಸ ಕಾರ್ಯಗಳಿಂದ ಜನ ಮನ್ನಣೆಗೆ ಬರಬೇಕು. ಅದಕ್ಕೆ ಇಲ್ಲಿ ಷಡ್ಯಂತ್ರ ಮಾಡೋದು, ಒಬ್ಬ ಇತರರಿಗೆ ಸುಳ್ಳು ಮಾಹಿತಿ ನೀಡೋದು ಇತ್ಯಾದಿ ಅದೆಲ್ಲ ಆಗಬಾರ್ದಲ್ಲ. ಹಾಗೆ ಇನ್ನೊಂದು ಸಮಸ್ಯೆ ಇದೆ, ಅದನ್ನು ಹೇಗೆ ಸರಿ ಮಾಡುವುದು ಅಂತ ನನಗೂ ಅಂದಾಜಾಗುದಿಲ್ಲ.
ಅದನ್ನು
ಇಷ್ಟೆಲ್ಲ ಉಂಟು, ತುಂಬ ವಿಷಯ ಉಂಟು, ಇನ್ನುಂಟು ಕೆಲವು ಹೇಳ್ತೇನೆ ಮುಂದೆ, ಅದೆಲ್ಲ ಸರಿಯಾಗಬೇಕು. ಹಾಗೆ
ವಿಷಯ ಪ್ರಸ್ತಾಪ
ಪ್ರಕರಣ.
ವಿಷಯ ಪ್ರಸ್ತಾಪ
ಅಲ್ಲ, ಫಸ್ಟಿಗೆ ಬೇಡ ಅಂತ ಹೇಳಿದ್ರೆ ಅದಕ್ಕೊಂದು ಪಾಯಿಂಟ್ ಹೇಳೋದು ನಾನು. ವಿಷಯಗಳೆಲ್ಲ ಫಸ್ಟಿಗೆ ಬರಬೇಕು.
ಅಂದರೆ ಈಗ ಅವರು ವಿಷಯ ಪ್ರಸ್ತಾಪ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಅದನ್ನು ಯಾವ
ಇತ್ತೇನಾ ದೂರ
ಹೌದು, ಅದೇ ಈಗ
ರೀತಿ ಇಂಪ್ಲಿಮೆಂಟೇಷನ್ ಮಾಡ್ಕೋಬೇಕು ಅನ್ನೋದನ್ನು ತಾವೆಲ್ಲ ಒಂದು ಚರ್ಚೆ ಮಾಡಿ.
ಕುಡ್ಲವಾರ ಮನ್ಪೆರ್, ಕುಡ್ಲವಾರ ಮನ್ಪೆರ್.
ಯಾರಿಗೂ ಮನಸ್ಸಿಗೆ ನೋವಾಗೋದು ಬೇಡ.
ದೇವಸ್ಥಾನದ ಪ್ರಕ್ರಿಯೆಯನ್ನು ಹೇಗೆ ನಡೆದಿದೆ ಅಂತ ನಮಗೆಲ್ಲರಿಗೂ ಗೊತ್ತುಂಟು. ಬರೀ ಹಾಳು ಬಿದ್ದಾಗಿದ್ದಂಥ ದೇವಸ್ಥಾನವನ್ನು 2018ರಲ್ಲಿ ನಾರಾಯಣ ಭಟ್ರ ನೇತೃತ್ವದಲ್ಲಿ ನಾವೆಲ್ಲರೂ ಇದ್ದೇವೆ. ಅವರೇ, ನಾವು ಇದ್ದವರೇ ಈಗ ಬಂದ ಹಾಗೆ ಆಗಿದೆ. ಒಂದು ಉತ್ತಮ ರೀತಿಯಲ್ಲಿ ಶಿಲಾಮಯ ದೇವರನ್ನು, ಸಾಧಾರಣ ಬಂಟ್ವಾಳ ತಾಲೂಕಿನಲ್ಲಿ ಶಿಲಾಮಯ ದೇವಸ್ಥಾನ ಹಳ್ಳಿಯಲ್ಲಿ ಕಾಣಲಿಕ್ಕೆ ಸಿಕ್ಕಿರುವುದು ಅಪರೂಪ. ಏನ ಗೋಪಾಲಕೃಷ್ಣನಿಗೆ ಆಗಬೇಕು ಅಂತ ಇತ್ತು, ಮಾಡಿಸಿಕೊಂಡಿದ್ದಾರೆ. ನಾವು ಮಾಡಿದ್ದು ಅಂತ ಹೇಳುವುದಿಲ್ಲ, ಅವರು ಮಾಡಿಸಿಕೊಂಡದ್ದು. ಅದಾಗಿ ಮಹಾಮಾರಿ ಕೊರೋನಾ ಬಂತು. ಆನಂತರ ಕಮಿಟಿ ನಮ್ಮ ಕೈಯಿಂದ ಹೋಗಿ ಬೇರೆಯವರಿಗೆ ಬಂತು. ಆ ನಂತರ ಪುನಃ ಗೋಪಾಲಕೃಷ್ಣನನ್ನು ಕರೆಸಿದ್ದಾನೆ. ಇನ್ನು 3 ವರ್ಷದ ಮಟ್ಟಿಗೆ ದೇವರು ಅನುಗ್ರಹ ಮಾಡಿದರೆ ಮತ್ತು ಹೇಳುವುದಿಲ್ಲ ನಾನು. ಆ 3 ವರ್ಷದಲ್ಲಿ ಇನ್ನೂ ಈ ದೇವಸ್ಥಾನಕ್ಕೆ ಆಗಲಿಕ್ಕೆ ಆಗುವಂಥ ಕೆಲಸ ತುಂಬ ಉಂಟು. ವಸಂತ ಮಂಟಪ, ಕೊಡಿಮರ ಎಲ್ಲ. ಈವನ್ ಮನಸ್ಸು, ಊರಿನವರು ಮನಸ್ಸು ಮಾಡಿದರೆ ರಥವನ್ನೇ ಸಮರ್ಪಣೆ ಮಾಡುವಂಥ ಒಂದು ಅವಕಾಶ ಬರಬೇಕು ಅಂತ ಹೇಳಿ ನಾನು ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಹಾಗೂ ಈ ಸಮಿತಿಯ ಪರವಾಗಿ ನಾರಾಯಣ ಭಟ್ರು ನೇತೃತ್ವ ವಹಿಸಿಕೊಂಡಿದ್ದಾರೆ. ಇವರ ಕಾರ್ಯವೈಖರಿ ಇನ್ನೂ ಉತ್ತಮವಾಗಿ ನಡೆಯಲಿಕ್ಕೆ ಗೋಪಾಲಕೃಷ್ಣ ಅನುಗ್ರಹ ಮಾಡಲಿ ಅಂತ ಹೇಳಿ
ನಮ್ಮೆಲ್ಲರ ಹಾರೈಕೆ.
ಎಲ್ಲರ ಹಾರೈಕೆ. ಎಲ್ಲರೂ ಇದಕ್ಕೆ ಅವಕಾಶವನ್ನು ಕೊಡಬೇಕು. ತಮ್ಮ ತಮ್ಮ ದೇಣಿಗೆಯನ್ನು, ಅಂದರೆ ದೇಣಿಗೆ ಅಂದರೆ ಹಣ ಮಾತ್ರ ಅಲ್ಲ, ಮನಸ್ಸು ಎಲ್ಲವನ್ನೂ ಕೊಟ್ಟು, ಯಾವುದೇ ಕ್ಲೇಶ ಈ ದೇವಸ್ಥಾನದಲ್ಲಿ ಇದ್ರೂ ಕೂಡ ಇವತ್ತು ಅಕ್ಷಯ ತೃತೀಯ ಈ ಗಳಿಗೆಯಲ್ಲಿ ಹೇಳ್ತಾ ಇದ್ದೇನೆ, ಯಾವ ಕ್ಲೇಶ ಯಾರೊಳಗೆ ಇದ್ರೂ ಕೂಡ, ಅರ್ಚಕರಾಗಲಿ ಕಮಿಟಿಯವರಾಗಲಿ ಎಲ್ಲರೂ ಅದನ್ನು ಈ ಕ್ಷಣವೇ ಮರೆತು ಬಿಡಬೇಕು ಅಂತ ಗೋಪಾಲಕೃಷ್ಣ ಮುಂದೆ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರೂ ತನು ಮನ ಧನದಿಂದ.